ಅಂತೂ ಇಂತೂ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಒಂದು ಮಹತ್ತರ ಬದಲಾವಣೆಯನ್ನ ಒಂದು ತಂದಿರುವಂತದ್ದು, ಹೊಸ ನಿಯಮವನ್ನ. ಕರ್ನಾಟಕದಲ್ಲಿ ಒಂದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹಾಗೆ ಪಿ ಯು ಸಿ ವಿದ್ಯಾರ್ಥಿಗಳು ಪಾಸ್ ಆಗ್ಲಿಕ್ಕೆ ಬೇಕಿರುವಂತಹ ಒಂದು ಅಂಕಗಳ ಕುರಿತು ಈ ಒಂದು ನಿರ್ಣಯವನ್ನ ಕೈಗೊಂಡಿರುವಂತದ್ದು. ಈ ವರ್ಷದಿಂದಲೇ ಜಾರಿಯಾಗುವಂತೆ ಈ ಒಂದು ಮಹತ್ತರ ಬದಲಾವಣೆಯನ್ನ ಒಂದು ಕೈಗೊಂಡಿರುವಂತದ್ದು ಶಾಲಾ ಶಿಕ್ಷಣ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ. ಈ ಕುರಿತು ಶಾಲಾ ಶಿಕ್ಷಣ ಮತ್ತೆ ಸಾಕ್ಷರತಾ ಇಲಾಖೆಯ ಇಲಾಖೆಯ ಸಚಿವರಾದಂತಹ ಎಸ್ ಮಧು ಬಂಗಾರಪ್ಪನವರು ಸಹ ಪತ್ರಿಕಾಗೋಷ್ಠಿ ಮೂಲಕ ಈ ಒಂದು ಮಾಹಿತಿನ ಹಂಚಿಕೊಂಡಿದ್ದಾರೆ. ಅದೇನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಎಸ್ ವೀಕ್ಷಕರೇ, ಪೋಷಕರು ಹಾಗೆ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಸಹ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಈ ಮೊದಲು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹಾಗೇನೆ ಪಿ ಯು ಸಿ ವಿದ್ಯಾರ್ಥಿಗಳು ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಪಬ್ಲಿಕ್ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಏನಿತ್ತು ಅದರಲ್ಲಿ ಕನಿಷ್ಠ ಶೇಕಡ ಮೂವತ್ತೈದು ಅಂಕಗಳನ್ನ ಒಟ್ಟಾರೆ ಎಲ್ಲ ವಿಷಯಗಳಿಂದ ಸೇರಿ ತೆಗಿಬೇಕಾಗಿತ್ತು, ಅಂದ್ರೆ ವಿದ್ಯಾರ್ಥಿಗಳು ಅಂಕ ಗಳಿಸಬೇಕಾಗಿತ್ತು. ಆದ್ರೆ ಈ ಒಂದು ಅಂಕಗಳನ್ನ ಇವಾಗ ಇಳಿಸಲಾಗಿದೆ. ಸೊ ಇನ್ನು ಮುಂದೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದಲೇ ವಿದ್ಯಾರ್ಥಿಗಳಿಗೆ ಅನ್ವಯವಾಗುವಂತೆ ಪರೀಕ್ಷೆ ಬರೆಯುವಂತಹ ಈ ಸಾಲಿನಲ್ಲಿ ಯಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾರೆ, ಹೊಸ ವಿದ್ಯಾರ್ಥಿಗಳು, ಪುನರಾವರ್ತಿತ ವಿದ್ಯಾರ್ಥಿಗಳು, ಹಾಗೇನೆ ಖಾಸಗಿ ವಿದ್ಯಾರ್ಥಿಗಳು, ಈ ಮೂರು ವಿದ್ಯಾರ್ಥಿಗಳಿಗೂ ಸಹ ಅನ್ವಯವಾಗುವಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದಲೇ ಅನ್ವಯವಾಗುವಂತೆ ಶೇಕಡ ಮೂವತ್ಮೂರು ಅಂಕಗಳನ್ನು ಗಳಿಸಿದ್ರೆ ಮಾತ್ರ ಗಳಿಸಿದ್ರೆ ಸಾಕು ವಿದ್ಯಾರ್ಥಿಗಳು ಪಾಸ್ ಅಂತೇಳಿ ಹೊಸ ನಿಯಮಗಳನ್ನ ಇವಾಗ ಕರ್ನಾಟಕ ಶಾಲಾ ಶಿಕ್ಷಣ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಈ ಕುರಿತು ಕರಡು ಅಧಿಸೂಚನೆಗೆ ಏಳ್ನೂರಕ್ಕೂ ಹೆಚ್ಚು ಏಳ್ನೂರ ಒಂದು ಆಕ್ಷೇಪಣೆ ಅರ್ಜಿಗಳು, ಅಂದ್ರೆ ಪರವಾಗಿ ಈ ಒಂದು ಹೊಸ ನಿಯಮವನ್ನ ತರಲಿಕ್ಕೆ ಏಳ್ನೂರ ಒಂದು ಪತ್ರಗಳು ಇಲಾಖೆಗೆ ಸಲ್ಲಿಕೆಯಾಗಿದ್ವು. ಹಾಗೇನೆ ವಿರೋಧವಾಗಿ ಎಂಟು ಪತ್ರಗಳು ಸಲ್ಲಿಕೆಯಾಗಿದ್ವು ಅಂತ ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ತಿಳಿಸಿರುವಂತದ್ದು. ಒಟ್ಟಾರೆಯಾಗಿ ಇನ್ನು ಒಂದು ವಾರದಲ್ಲಿ ಅಧಿಕೃತ ಅಂತಿಮ ಅಧಿಸೂಚನೆ ಹೊರಬೀಳುತ್ತೆ. ಆದ್ರೆ ಈಗ ಆಲ್ರೆಡಿ ಇದು ಜಾರಿ ಆದಂತೆನೆ. ಸೊ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹಾಗೇನೆ ಪಿ ಯು ಸಿ ವಿದ್ಯಾರ್ಥಿಗಳು ಇನ್ ಮುಂದೆ ಕನಿಷ್ಠ ಶೇಕಡ ಮೂವತ್ತ್ ಮೂರು ಅಂಕಗಳನ್ನ ಶೇಕಡ ಮೂವತ್ತ್ ಮೂರು ಅಂಕಗಳನ್ನ ಒಟ್ಟಾರೆ ಗಳಿಸಿದ್ರೆ ಸಾಕು, ಅವ್ರ ಇನ್ ಮುಂದೆ ಪಾಸು. ಹಿಂದಿನ ರೀತಿ ಮೂವತ್ತೈದು ಶೇಕಡ ಅಂಕಗಳನ್ನು ಪಡೆಯುವಂತಹ ಅವಶ್ಯಕತೆ ಇಲ್ಲ. ಆದ್ರೆ ಇಲ್ಲಿ ನೆನ್ಪಿಡ್ಬೇಕಾದಂತಹ ಒಂದು ಬಹುಮುಖ್ಯ ಮಾಹಿತಿ ಅಂತ ಹೇಳಿದ್ರೆ, ಏನು ಲಿಖಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಲಿಖಿತ ಪರೀಕ್ಷೆ ಬರೀತಾರೋ ಅದರಲ್ಲಿ ಕನಿಷ್ಠ ಮೂವತ್ತು ಅಂಕಗಳನ್ನ ಪ್ರತಿ ವಿಷಯದಲ್ಲಿ ಗಳಿಸಿರ್ಬೇಕು. ಇಂಟರ್ನಲ್ ಅಸೆಸ್ಮೆಂಟ್ ಅಂತ ಏನ್ ಕರಿತೀವೋ ಅದರಲ್ಲಿ ಎಷ್ಟಾರು ಅಂಕ ಗಳಿಸಿರ್ಲಿ, ಒಟ್ಟಾರೆ ಅದನ್ನು ಸೇರಿಸಿ ಒಟ್ಟಾರೆ ಶೇಕಡ ಮೂವತ್ಮೂರು ಅಂಕಗಳನ್ನ ಗಳಿಸಿದ್ರೆ ವಿದ್ಯಾರ್ಥಿಗಳು ಪಾಸ್ ಅಂತೇಳಿ. ಲಿಖಿತ ಪರೀಕ್ಷೆಯಲ್ಲಿ ವಿಷಯವಾರು ಮೂವತ್ತು ಅಂಕಗಳನ್ನ ಗಳಿಸಿರ್ಬೇಕು. ಸೊ ಇದರಲ್ಲಿ ಒಟ್ಟಾರೆ ಒಂದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಇನ್ನೂರ ಆರು ಅಂಕಗಳನ್ನು, ಇನ್ನೂರ ಆರು ಅಂಕಗಳನ್ನು, ಕನಿಷ್ಠ ಶೇಕಡ ಮೂವತ್ತ್ಮೂರು ಅಂಕಗಳನ್ನು ಗಳಿಸಿದ್ರೆ ಇವರು ಪಾಸು. ಹಾಗೆಯೇ ಪಿ ಯು ಸಿ ವಿದ್ಯಾರ್ಥಿಗಳು ನೂರ ತೊಂಬತ್ತೆಂಟು ಅಂಕಗಳನ್ನ ಒಟ್ಟಾರೆ ಗಳಿಸಿದ್ರೆ ಅವರು ಪಾಸ್ ಅಂತೇಳಿ. ವಿಷಯವಾರು ಲಿಖಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಮೂವತ್ತು ಅಂಕಗಳನ್ನ ಗಳಿಸಿರ್ಬೇಕು, ಅವರನ್ನು ಸಹ ಶೇಕಡ ಮೂವತ್ತ್ಮೂರು ಅಂಕಗಳನ್ನ ಪಡೆದಿರ್ಬೇಕು, ಅವರನ್ನು ಸಹ ಪಾಸ್ ಆಗ್ತಾರೆ. ಸೊ ಈ ಒಂದು ನಿಯಮ ಕರ್ನಾಟಕ ರಾಜ್ಯದ ಒಂದು ಪಠ್ಯಕ್ರಮ ಇರುವಂತಹ ವಿದ್ಯಾರ್ಥಿಗಳಿಗೆ ಇದು ಹೊಸ ನಿಯಮ. ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಏನು ಸಿ ಬಿ ಎಸ್ ಸಿ ಮತ್ತೆ ಆ ನ್ಯಾಷನಲ್ ಪಠ್ಯಕ್ರಮದಲ್ಲಿ ಇರೋದು ಆ ವಿದ್ಯಾರ್ಥಿಗಳಿಗೆ ಈ ನಿಯಮ ಮೊದಲಿಂದಲೂ ಸಹ ಇದೆ. ಶೇಕಡ ಮೂವತ್ಮೂರು ಅಂಕಗಳನ್ನ ಗಳಿಸಿರೋರು ಪಾಸ್ ಆಗ್ತಿದ್ರು. ಅದಕ್ಕೋಸ್ಕರನೇ ಸಿ ಬಿ ಎಸ್ ಸಿ ಶಿಕ್ಷಣದಲ್ಲಿ ಯಾರು ಓದ್ತಿದ್ರು ವಿದ್ಯಾರ್ಥಿಗಳು ಅವರೆಲ್ಲ ಫೇಲ್ ಆಗ್ತಿರ್ಲಿಲ್ಲ ಜಾಸ್ತಿ ಹೆಚ್ಚಾಗಿ. ಸೊ ಇದು ಹೊಸ ನಿಯಮ ಆಗಿದೆ ನಮ್ಗಂತೂ, ಅಂದ್ರೆ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳಿಗೆ. ಆದ್ರಿಂದ ಇನ್ಮೇಲೆ ವಿದ್ಯಾರ್ಥಿಗಳು ಸಹ ಖುಷಿಯಾಗಿರ್ಬೋದು. ಹಾಗಂತ ಹೇಳಿ ಕನಿಷ್ಠ ಮೂವತ್ತು ಅಂಕಗಳನ್ನ ಲಿಖಿತ ಪರೀಕ್ಷೆನಲ್ಲಿ ಗಳಿಸಿದ್ರೆ ಸಾಕು, ಇನ್ನು ಇಂಟರ್ನಲ್ ಅಸೆಸ್ಮೆಂಟ್ ಅಲ್ಲಿ ಮಾರ್ಕ್ಸ್ ಬರುತ್ತೆ ನಮ್ಗೆ ಅಂತೇಳಿ ಓದೋದನ್ನ ಕಡಿಮೆ ಮಾಡಬೇಡಿ. ಯಾಕಂತ ಹೇಳಿದ್ರೆ ನೀವು ಪಾಸ್ ಆಗ್ಲಿಕ್ಕೆ ಇಷ್ಟು ತೆಗೆದ್ರೆ ಸಾಕು. ಆದ್ರೆ ನೀವು ಉನ್ನತ ಶಿಕ್ಷಣ ಪಡೀಲಿಕ್ಕೆ ಒಳ್ಳೊಳ್ಳೆ ಕಾಲೇಜ್ಗಳಲ್ಲಿ, even not only in private colleges and private institutions, even ಸರ್ಕಾರಿ ಕಾಲೇಜಿನಲ್ಲೂ ಸಹ ನೀವು ಉನ್ನತ ಶಿಕ್ಷಣಕ್ಕೆ ಪಿ ಯು ಸಿಗಾಗಲಿ, ಡಿಪ್ಲೊಮ್ ಡಿಪ್ಲೊಮೊಗಾಗಲಿ ಅಥವಾ I T ಐಗಾಗಲಿ ನೀವೇನಾದರೂ ಒಂದು ಹೆಚ್ಚು ಬೇಡಿಕೆ ಇರುವಂತಹ, ಒಂದು ಹೆಚ್ಚು ಖ್ಯಾತಿಯಾಗಿರುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ, ಸರ್ಕಾರಿ ಶಿಕ್ಷಣ ಸರ್ಕಾರಿ ಶಾಲೆಗ ಕಾಲೇ ಶಾಲಾ ಕಾಲೇಜುಗಳಲ್ಲೂ ಸಹ ನೀವೇನಾದರೂ ಸೀಟ್ ಪಡಿಬೇಕು ಅಂತ ಹೇಳಿದ್ರೆ ನೀವು ಗರಿಷ್ಠ ಅಂಕಗಳನ್ನು ಪಡೀಲೇಬೇಕು. ಆದ್ದರಿಂದ ನೀವು ಜಸ್ಟ್ ಮೂವತ್ತು ಅಂಕ ಲಿಖಿತ ಪರೀಕ್ಷೆ ಹಾಗೆಯೇ ಇಂಟರ್ನಲ್ ಅಸೆಸ್ಮೆಂಟ್ ಟೀಚರ್ಸ್ಗಳು ಹೇಗಿದ್ರು ಕೊಡ್ತಾರೆ ಅಂತೇಳಿ ಮೈ ಮರೆತರೆ ನೀವು ಓದೋದನ್ನು ಬಿಟ್ಟು ಜಸ್ಟ್ ಮೂವತ್ತು ಮಾರ್ಕ್ಸ್ ಅಲ್ವಾ ತೆಗಿಬೇಕು ಅಂತೇಳಿ ಏನಾದರೂ ನೀವು ಶೇಕಡ ಮೂವತ್ತ್ಮೂರು ಅಂಕ ತೆಗೆದ್ರೆ ಸಾಕು ಪಾಸ್ ಆಗ್ತೀವಿ ಅಂತೇಳಿ ಏನಾದರೂ ನೀವು ಮೈ ಮರೆತರೆ ಖಂಡಿತ ನೀವು ಉನ್ನತ ಶಿಕ್ಷಣಕ್ಕೆ ಹೋಗ್ಲಿಕ್ಕೆ ನೀವು ಡೊನೇಷನ್ ಮೇಲೆ ಡೊನೇಷನ್, ಅದು ಮೂರು ಪಟ್ಟಾಗ್ಬೋದು, ನಾಲ್ಕು ಪಟ್ಟಾಗ್ಬೋದು. ಆ ರೀತಿ ನಿಮ್ಮ ಪೋಷಕರು ಫೀಸ್ ಕಟ್ಟಲಿಕ್ಕೆ ನೀವು ಕಂಗಾಲಾಗಬೇಕಾಗುತ್ತೆ, ಪೋಷಕರು ಕಂಗಾಲಾಗಬೇಕಾಗುತ್ತೆ. ಅವ್ರ ಮೇಲೆ ಹೆಚ್ಚು ಒತ್ತಡ ಹಾಕ ಒತ್ತಡ ಬೀಳುತ್ತೆ, ಅಂದ್ರೆ ಆರ್ಥಿಕವಾಗಿ ಅವರು ಹಣ ಹೊಂದಿಸ್ಲಿಕ್ಕೆ. ಆದ್ರಿಂದ ನೀವು ಜಸ್ಟ್ ಮೂವತ್ತ್ಮೂರು ಪರ್ಸೆಂಟ್ ಅಲ್ವಾ, ಜಸ್ಟ್ ಮೂವತ್ತು ಮಾರ್ಕ್ಸ್ ಅಲ್ವಾ ಅಂತೇಳಿ ಖಂಡಿತ ಕಡೆಗಣಿಸಬೇಡಿ. ಓದಲಿಕ್ಕೆ ಹೆಚ್ಚು ಸಮಯವನ್ನು ಕೊಟ್ಟು ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳುವಲ್ಲಿ ನೀವು ಗಮನ ಕೊಡಿ. ಶಿಕ್ಷಣ ಸಚಿವರು ಹೇಳಿರ್ಬೋದು, ಪಾಸಿಂಗ್ ವಿದ್ಯಾರ್ಥಿಗಳ ಉತ್ತೀರ್ಣತೆ ಸಂಖ್ಯೆಯನ್ನು ಹೆಚ್ಚು ಮಾಡಲಿಕ್ಕೋಸ್ಕರ ನಾವು ಈ ಒಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಇದೇನು ಹೊಸ ನಿಯಮ ಅಲ್ಲ. ಕೇಂದ್ರ ಸರ್ಕಾರ ಏನು ಸಿ ಬಿ ಎಸ್ ಸಿ ಪಠ್ಯಕ್ರಮ ಓದ್ತಾರಲ್ಲ ಆ ಒಂದು ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಅವ್ರಿಗೆ ಕನಿಷ್ಠ ಪಾಸಿಂಗ್ ಮಾರ್ಕ್ಸ್ ಅಂಕಗಳಿರೋದು ಮೂವತ್ತ್ಮೂರು ಪರ್ಸೆಂಟು. ಅದೇ ರೀತಿ ಹೊರ ರಾಜ್ಯಗಳಲ್ಲಿ ಕೆಲವು ರಾಜ್ಯಗಳಲ್ಲೂ ಸಹ ಇದೆ. ಅದೇ ರೀತಿ ನಮ್ಮಲ್ಲೂ ಸಹ ಬೇಕು ಅಂತೇಳಿ ತಂದಿರೋ ತಂದಿದ್ದೀವಿ ಅಂತೇಳಿ ಹೇಳ್ಬೋದು. ಆದರೆ ನೀವು ಉನ್ನತ ಶಿಕ್ಷಣ ಮಾಡಬೇಕು, ಒಳ್ಳೊಳ್ಳೆ ಶಿಕ್ಷಣ ಪಡಿಬೇಕು, ಒಳ್ಳೊಳ್ಳೆ ಕಾಲೇಜು ಸರ್ಕಾರಿ ಕಾಲೇಜುಗಳಲ್ಲಿ ನೀವು ಓದಬೇಕು, ಖಾಸಗಿ ಕಾಲೇಜುಗಳಲ್ಲಿ ಓದಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಮಾರ್ಕ್ಸನ್ನೇ ತಗೋಬೇಕು. ಫೀಸ್ ಕಡಿಮೆ ಆಗಬೇಕು ಅಂದ್ರೂ ಸಹ ನೀವು ಮೆರಿಟ್ ಲಿಸ್ಟ್ನಲ್ಲಿ ನೀವು ಸೆಲೆಕ್ಟ್ ಆಗಬೇಕು ಅಂದ್ರೂ ಸಹ ನೀವು ಹೆಚ್ಚಿನ ಅಂಕಗಳನ್ನು ತಗೊಳ್ಬೇಕು. ಇನ್ನು ಶಿಕ್ಷಣ ಮಾಹಿತಿಯ ಕುರಿತು ಇನ್ನೊಂದು ಹೊಸ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಕೆ ಪಿ ಎಸ್ ಶಾಲೆಗಳಿಗೆ, ಕರ್ನಾಟಕ ಪಬ್ಲಿಕ್ ಶಾಲೆಗಳಿಗೆ ನವೆಂಬರ್ ತಿಂಗಳಿನಿಂದಲೇ ದಾಖಲಾತಿಯನ್ನ ಆರಂಭ ಮಾಡ್ತಿದ್ದಾರೆ. ಸೊ ಅದಕ್ಕೂ ಸಹ ವಿದ್ಯಾರ್ಥಿಗಳು ಪ್ರವೇಶ ಪಡೀಲಿಕ್ಕೆ, ಒಂದು ದಾಖಲಾತಿ ಪಡೀಲಿಕ್ಕೆ ಅದಕ್ಕೂ ಸಹ ಗಮನ ಹರಿಸಬೇಕಾಗಿದೆ. ಇನ್ನೇನಪ್ಪ ಹೊಸ ವಿಷಯ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯು ಇವಾಗ ವಾರದಲ್ಲಿ ಒಂದು ಅವಧಿಯನ್ನ ಮೌಲ್ಯ ಶಿಕ್ಷಣ ನೀಡಲಿಕ್ಕೆ ಒಂದು ವಿದ್ಯಾರ್ಥಿಗಳ ಒಂದು ಟೈಮ್ ಟೇಬಲ್ ಏನಿರುತ್ತೆ ಅದರಲ್ಲಿ ಒಂದು ವಾರಕ್ಕೆ ಒಂದು ಪೀರಿಯಡನ್ನ ಮೌಲ್ಯ ಶಿಕ್ಷಣ ನೀಡಲಿಕ್ಕೆ ಒಂದು ಪಠ್ಯಕ್ರಮವನ್ನ ತಯಾರು ಮಾಡಿತ್ತು. ಅದನ್ನ ಇವಾಗ ಜಾರಿಗೊಳಿಸ್ತಿದೆ. ಅದು ಯಾವಾಗ್ಲಿಂದ ಆರಂಭ ಆಗುತ್ತೆ ಅಂತ ಸದ್ಯದಲ್ಲೇ ಅದೊಂದು ಆದೇಶನೂ ಸಹ ಹೊರಬೀಳುತ್ತೆ. ಆದರೆ ಎಲ್ಲಾ ಸಿದ್ಧತೆಗಳು ನಡೆದು ಒಂದು ಪಠ್ಯಕ್ರಮವನ್ನು ಸಹ ತಯಾರು ಮಾಡಲಿದೆ. ಒಂದರಿಂದ ಹತ್ತನೇ ತರಗತಿವರೆಗೆ ಒಂದು ಮೌಲ್ಯಯುತ ಶಿಕ್ಷಣವನ್ನ ನೀಡಬೇಕು ಅಂತೇಳಿ ವಾರದಲ್ಲಿ ಒಂದು ದಿನ ಅದಕ್ಕೆ ಮೀಸಲಿಟ್ಟು ಅದನ್ನ ಜಾರಿಗೆ ತರ್ತಿದೆ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ. ಸೊ ಅದು ಒಂದರಿಂದ ಹತ್ತನೇ ತರಗತಿವರೆಗೆ ಏನು ಮೊದಲೆಲ್ಲ ಈವೆನ್ ನಾವು education ಮಾಡ್ತಿದ್ದ ಪ್ರೌಢಶಾಲೆಯಲ್ಲಿ ನಾವು education ಮಾಡ್ತಿದ್ದಾಗಲೂ ಸಹ ವಾರಕ್ಕೆ ಮೂರು ಅವಧಿ, ವಾರಕ್ಕೆ ಒಂದು ಅವಧಿ ಅಲ್ಲ, ವಾರಕ್ಕೆ ಮೂರು ಅವಧಿ ನೈತಿಕ ಶಿಕ್ಷಣ ಆ ತರಗತಿ ಅಂತ ಹೇಳಿ ಇಟ್ಟಿದ್ರು. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ನೈತಿಕತೆ ಬಗ್ಗೆ ಮೌಲ್ಯಯುತ ಶಿಕ್ಷಣಗಳನ್ನ ಕಲಿಸಲಾಗ್ತಿತ್ತು. ಸೊ ಇವಾಗ ಒಂದರಿಂದ ಹತ್ತನೇ ತರಗತಿವರೆಗೆ ವಾರದಲ್ಲಿ ಒಂದು ಅವಧಿನ ಮಾತ್ರ ಇಡ್ತಿದ್ದಾರೆ. ಆದ್ರೆ ಹಿಂದೆಲ್ಲ ಮೂರು ಮೂರು ತರಗತಿ, ನಾಲ್ಕು ತರಗತಿ ನೈತಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ನಿಗದಿ ಮಾಡಲಾಗಿತ್ತು. ಇವಾಗ ಈ ಒಂದರಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗೆ ಅನುಭೂತಿ ಮತ್ತೆ ದಯೆ, ಗೌರವ, ಪ್ರಾಮಾಣಿಕತೆ, ಬದ್ಧತೆ, ಸುಸ್ಥಿರ ಜೀವನ, ಪರಿಸರ ಜಾಗೃತಿ, ನಾಗರಿಕ ಜವಾಬ್ದಾರಿ, ವೈವಿಧ್ಯತೆ ಮತ್ತೆ ಸಮಾನತೆ, ವೈಜ್ಞಾನಿಕ ಮನೋಭಾವನೆ ಮನೋಭಾವ ಕುರಿತು, ಸುರಕ್ಷತೆ, ಲಿಂಗ ಸಮಾನತೆ, ಹೀಗೆ ಹಲವಾರು ವಿಷಯಗಳ ಕುರಿತು ಈ ಒಂದು ವಾರದಲ್ಲಿ ಒಂದು ಅವಧಿ ಏನಿರುತ್ತೋ ಆ ಅವಧಿನಲ್ಲಿ ಮಾತ್ರ ಈ ವಿಷಯಗಳ ಕುರಿತು ಬೋಧನೆಯನ್ನ ಮಾಡಲಿಕ್ಕೆ ಪಠ್ಯಪುಸ್ತಕಗಳನ್ನು ಸಹ ಆಲ್ರೆಡಿ ಸಿದ್ಧತೆ ಮಾಡಿಕೊಂಡಿದ್ದು ಅದನ್ನ ಜಾರಿ ಮಾಡಲಾಗ್ತಿದೆ. ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿ. ಏನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ, ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅಂಕಗಳನ್ನ, ಪಾಸಿಂಗ್ ಅಂಕಗಳನ್ನ ಕಡಿಮೆ ಮಾಡಿರುವಂಥದ್ದು, ಅದು ಪಾಸಿಂಗ್ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಹೆಚ್ಚಳ ಮಾಡಲಿಕ್ಕೋಸ್ಕರ. ಹಾಗೆಯೇ ಕೆ ಪಿ ಎಸ್ ಶಾಲೆಗಳಿಗೆ ನವೆಂಬರ್ನಿಂದ, ಕರ್ನಾಟಕ ಪಬ್ಲಿಕ್ ಶಾಲೆಗಳಿಗೆ ನವೆಂಬರ್ನಿಂದಲೇ ಒಂದು ದಾಖಲಾತಿ ಪ್ರಕ್ರಿಯೆ ಆರಂಭವಾಗ್ತಿರೋದು. ಹಾಗೆಯೇ ಮೌಲ್ಯಯುತ ಶಿಕ್ಷಣವನ್ನ ಅಳವಡಿಕೆ ಮಾಡಲಿಕ್ಕೆ ಒಂದು ತರಗತಿಯನ್ನ ನಿಗದಿ ಮಾಡ್ತಿರೋದು. ನಿರಂತರವಾಗಿ ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿಗಳನ್ನ ನೀವು ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲ್ Namma Gurukula ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.